ವಿಷ್ಣು ಸೇನಾ ಸಮಿತಿ ವತಿಯಿಂದ ಡಾಕ್ಟರ್ ವಿಷ್ಣುವರ್ಧನ್ ರವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬವನ್ನು ನಗರದ ಸಾಲುಮರದ ತಿಮ್ಮಕ್ಕ ಪಾರ್ಕ್ ಸಮೀಪದ ಅಂಬೇಡ್ಕರ್ ಭವನದಲ್ಲಿ ಸೆಪ್ಟೆಂಬರ್ ಇಪ್ಪತ್ತೆರಡರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಸಮಿತಿ ಪ್ರಧಾನ ಕಾರ್ಯದರ್ಶಿ ವಿಷ್ಣುಪ್ರಿಯ ನಾಗರಾಜ್ ತಿಳಿಸಿದರು. ನಗರದಲ್ಲಿ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಅಂದು ಮಧ್ಯಾಹ್ನ ಎರಡು ಗಂಟೆಗೆ ಅದ್ದೂರಿಯಾಗಿ ನಡೆಯುವ ಕಾರ್ಯಕ್ರಮದಲ್ಲಿ ನಗರಸಭಾ ಮಾಜಿ ಆಯುಕ್ತೆ ಹಾಗೂ ಕೊಡಗು ಜೆಡಿಎಸ್ ಮಹಿಳಾ ಘಟಕದ ಅಧ್ಯಕ್ಷರಾದ ಬಿಬಿ ಪುಷ್ಪಾವತಿ, ಬೆಂಗಳೂರಿನ ಜೂನಿಯರ್ ವಿಷ್ಣುವರ್ಧನ್ ಪಾಲ್ಗೊಳ್ಳಲಿದ್ದಾರೆ. ಮಂಗಳೂರಿನ ಬೊಂಬೆ ಕುಣಿತ ಹಾಗೂ ಸ್ಥಳೀಯ ಕಲಾವಿದರಿಂದ ಸಾಂಸ್ಕೃತಿಕ ಕಾರ್ಯಕ್ರಮ, ರಸಮಂಜರಿ ಕಾರ್ಯಕ್ರಮ ನಡೆಯಲಿದೆ. ರಾತ್ರಿ ಸಾರ್ವಜನಿಕರಿಗೆ ಅನ್ನದಾನ ನಡೆಯಲಿದೆ ಎಂದು ತಿಳಿಸಿದರು.
ಡಾಕ್ಟರ್ ವಿಷ್ಣುವರ್ಧನ್ ಅವರ ಎಪ್ಪತ್ನಾಲ್ಕನೇ ಹುಟ್ಟುಹಬ್ಬ ಕಾರ್ಯಕ್ರಮನ ಆಚರಿಸ್ತಾ ಇದ್ದೀವಿ. ಈ ಹಿಂದೆ ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಈ ಬಾರಿ ಮಡಿಕೇರಿ ನಗರದ ಆಜಾದ್ ನಗರ ಉಕ್ಕಡ ರಸ್ತೆಯ ಅಂಬೇಡ್ಕರ್ ಭವನದಲ್ಲಿ ಎಪ್ಪತ್ನಾಲ್ಕನೇ ವರ್ಷದ ಹುಟ್ಟುಹಬ್ಬನ ಆಚರಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಮಾಜಿ ನಗರಸಭಾ ಆಯುಕ್ತರಾದಂಥ ಶ್ರೀಮತಿ ಬಿ ಬಿ ಪುಷ್ಪಾವತಿ ಅವರು ಆಗಮಿಸಲಿದ್ದಾರೆ. ಇವರೊಂದಿಗೆ ಖ್ಯಾತ ಜೂನಿಯರ್ ವಿಷ್ಣುವರ್ಧನ್ ಅಂದರೆ ಅಂದರೆ ಅವರ ಹೆಸರು ಶ್ಯಾಮ್ ಶ್ಯಾಮ್ ಅಂತೇಳಿ ಅವರು ನಮ್ಮ ಈ ಕಾರ್ಯಕ್ರಮ ಆಗಮಿಸಿದ್ದಾರೆ. ಇದರ ಮಧ್ಯದಲ್ಲಿ ಮಂಗಳೂರು ಕಲಾವಿದರಿಂದ ಬೊಂಬೆ ಕುಣಿತ ಹಾಗೂ ಇತರ ಕಾರ್ಯಕ್ರಮ ನಡೆಯಲಿದೆ. ಹಾಗೂ ಮಡಿಕೇರಿ ಸ್ಥಳೀಯ ಕಲಾವಿದರಿಂದ ರಸಮಂಜರಿ ಕಾರ್ಯಕ್ರಮ ಮತ್ತು ಸಾಂಸ್ಕೃತಿಕ ಕಾರ್ಯಕ್ರಮ ನಡೆಯಲಿದೆ ಎಂದು ನಮ್ಮ ಈ ಸಮಿತಿಯಲ್ಲಿ ತೀರ್ಮಾನಿಸಿದ್ದೇವೆ. ಈ ಕಾರ್ಯಕ್ರಮಕ್ಕೆ ಮಡಿಕೇರಿ ನಗರದ ಹಾಗೂ ಕೊಡಗು ಜಿಲ್ಲೆಯ ಎಲ್ಲ ವಿಷ್ಣು ಅಭಿಮಾನಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ನಮ್ಮ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತೇಳಿ ನಮ್ಮ ವಿಷ್ಣು ಸೇನಾ ಸಮಿತಿಯ ವತಿಯಿಂದ ಪ್ರೀತಿಯಿಂದ ಕೇಳಿಕೊಳ್ತೀವಿ.
ಸಮಿತಿ ಅಧ್ಯಕ್ಷ ರಫೀಕ್ ಮಾತನಾಡಿ, ಸುಮಾರು ಹತ್ತರಿಂದ ಹದಿನೈದು ವರ್ಷಗಳಿಂದ ಸಾಧಕರಿಗೆ ಸನ್ಮಾನ, ನಗರಸಭಾ ಕಾರ್ಮಿಕರಿಗೆ ಸನ್ಮಾನ ಸೇರಿದಂತೆ ವಿವಿಧ ಸಮಾಜಮುಖಿ ಕಾರ್ಯಕ್ರಮಗಳನ್ನು ನಡೆಸಲಾಗಿದೆ. ಮುಂದಿನ ದಿನಗಳಲ್ಲಿ ಇಂತಹ ಕಾರ್ಯಕ್ರಮಗಳು ಮುಂದುವರಿಯಲಿದ್ದು, ಡಿಸೆಂಬರ್ನಲ್ಲಿ ವಿಷ್ಣುವರ್ಧನ್ ರವರ ಪುಣ್ಯಸ್ಮರಣೆ ಕಾರ್ಯಕ್ರಮ ನಡೆಯಲಿದೆ. ಈ ಪ್ರಯುಕ್ತ ರಕ್ತದಾನ ಶಿಬಿರ ಹಮ್ಮಿಕೊಳ್ಳಲಾಗುವುದೆಂದು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಸಹ ಕಾರ್ಯದರ್ಶಿ ಪ್ರವೀಣ್ ಲೋಬೋ, ಸಮಿತಿ ಖಜಾಂಚಿ ಪಿಐ ಅನ್ಸಾರ್, ನಿರ್ದೇಶಕರಾದ ಕೆಕೆ ಜಾನ್ಸನ್, ಬಿಜಿ ರಮೇಶ್ ರೈ ಉಪಸ್ಥಿತರಿದ್ದರು.
ಅವರು ಯಾವ ರೀತಿ ಅವರ ನಡವಳಿಕೆ ಆಗ್ಬೋದು, ಅವರ ಮಾನವೀಯತೆ ಗುಣಗಳಾಗ್ಬೋದು, ಜನರಿಗೆ ನಾವು ತಿಳಿಸ್ಬೇಕಾಗ್ತದೆ ಈ ವಿಷಯ ವಿಷಯದಲ್ಲಿ. ಅದಕ್ಕೋಸ್ಕರ ನಾವು ಪ್ರತಿ ವರ್ಷ ಸಮೇತ ಪ್ರತಿ ವರ್ಷ ಸಮೇತ ನಾವು ವಿಷ್ಣುವರ್ಧನ್ ಅವರ ಹೆಸರಲ್ಲಿ ಹುಟ್ಟುಹಬ್ಬ ಆಗ್ಬೋದು, ಡಿಸೆಂಬರ್ ಮೂವತ್ತಕ್ಕೆ ಅವ್ರದ್ದು ಶ್ರದ್ಧಾಂಜಲಿ ಕಾರ್ಯಕ್ರಮ ಮಾಡ್ತೀವಿ. ಅದೇ ಥರ ನಾವು ಈ ಸಮಾಜ ಸೇವೆ ಮಾ ಸಮಾಜ ಸೇವೆ ಮಾಡ್ತಾ ಬರ್ತೀವಿ. ಕೊರೋನಾ ಟೈಮಲ್ಲಿ, ಕೊರೋನಾ ಸಮಯದಲ್ಲಿ ನಾವು ತುಂಬ ಇಲ್ಲಿ ಕೊರೋನಾ ವಾರಿಯರ್ಸ್ಗೆ ಅವ್ರಿಗೆ ಸನ್ಮಾನ ಕಾರ್ಯಕ್ರಮ ಮಾಡಿದ್ದೀವಿ. ಅದೇ ಥರ ನಮ್ಮ ಪೌರ ಕಾರ್ಮಿಕರೇ ಆಗ್ಬೋದು, ಅವ್ರಿಗೂ ನಾವು ತುಂಬ ಸಹಾಯ ಮಾಡಿದ್ದೀವಿ. ಅದೇ ಥರ ಏನೋ ಮುಖ್ಯ, ಏನು ನಮ್ಮ ಸಮಾಜ ಸೇವೆ ಏನು ಮುಖ್ಯ ಐತೆ ದೇಶದಲ್ಲಿ, ಅದನ್ನು ಮಾಡ್ಕೊಂಡು.
ಬಂದಿದ್ದೀವಿ. ಈಗ ನಾವು ಈ ಉಕ್ಕಡದಲ್ಲಿ, ನಮ್ಮ ಮಡಿಕೇರಿ ಆಜಾದ್ ನಗರ ಉಕ್ಕಡ ಆ ಏರಿಯಾದಲ್ಲಿ ಮಾಡಲಿಕ್ಕೆ ಕಾರಣ ಏನಂದರೆ, ಅಲ್ಲಿ ಅಲ್ಲಿಯ ಜನ ಅಲ್ಲಿಯ ಜನತೆಲ್ಲ ನಾವು ಒಂದು ಸೇರಿಕೊಂಡೆಲ್ಲರೂ ನಮ್ಮ ಕಾರ್ಯಕ್ರಮವನ್ನು ಚೆನ್ನಾಗಿ ಒಂದು ಆಚರಿಸುವಂಥ, ಅವ್ರ ಜೊತೆ ಸೇರಿ ಆಚರಿಸುವಂಥ ಒಂದು ಉದ್ದೇಶ ಇದೆ. ಅವರೆಲ್ಲ ಕೈ ಜೋಡಿಸ್ ಕೈ ಜೋಡಿಸ್ಬೇಕು ಅಂತ ನಾನು ನಾ ಪತ್ರಿಕಾ ಮುಖಾಂತರ ನಾನು ಅವ್ರ ಹತ್ರ ಕೇಳ್ಕೊಳ್ತಿದ್ದೀನಿ. ಎಲ್ಲ ನಮ್ಮ ಉಕ್ಕಡ ಜನತೆ ಆಗ್ಬೋದು, ನಮ್ಮ ಇಲ್ಲಿ ರಾಜರಾಜೇಶ್ವರಿ, ಆಜಾದ್ ನಗರ ಈ ಭಾಗದ ಜನಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಆ, ಸಹಕಾರ ಕೊಡಬೇಕಾಗಿ ವಿನಂತಿಸ್ತೀನಿ ವಿನಂತಿಸ್ತೀನಿ ಮತ್ತು ನಮ್ಮ ಅದೇ ಥರ ಮಡಿಕೇರಿ ನಮ್ಮ.